ಆ ಶಾಂತಿನ ಹೇಳಿ ನೀ ಬಿರ್ಬಿರ್ನೆ ಬರವ ಲೇಟ್ ಆಯ್ತದೆ, ಮಳೆ ಹೊತ್ತು ಬಿರ್ಬಿರ್ನೆ ಕುಯ್ಕೊಳ್ಳೋದ ಒಂದು ಐದಾರು ಜನ ಕರ್ಕ ಬಾ ಅಂತ ಹೇಳಿ ಇನ್ನೂ ಬರ್ನಿಲ್ವಲ್ಲ, ಏನು ಮಾಡ್ತಿದ್ದಾಳ ಪುಣ್ಯತೀತಿ? ಹಾಲು ಇಷ್ಟು ಹೊತ್ತಾಗತ್ತೆ, ಹನ್ನೊಂದು ಗಂಟೆ ಆಗದೆ, ಇನ್ಯಾವ ಕರ್ಕ ಬಂದಳು? ಪತ್ರನೇ ಅಷ್ಟು ಬಿರ್ನೆ ಹೇಳ್ಬಿಟ್ಟು ಬಂದಿನಿ, ಇನ್ನೂ ಬರ್ನಿಲ್ವಲ್ಲ? ಬಿರ್ಬಿರ್ನೆ ಬಂದ್ರವಂತ ಅಷ್ಟು ಬಗೆಯಿಂದ ಹೇಳ್ಬಿಟ್ಟು ಬಂದಿನಿ, ಈಗ ಬಂದಿದ್ದೀರ ತಾಯಿ? ಇಬ್ಬರೇ ಬಂದಿದ್ದೀರಲ್ಲ, ಒಂದು ನಾಲ್ಕೈದು ಜನ ಕರ್ಕ ಬಂತ ಹೇಳಿಲ್ಲ ನಿನಗೆ. ಎಷ್ಟು ಹೊತ್ತಿಗೆ ಕುಯ್ಯೋದಿವೆಲ್ಲ ಹೂವ ಹೊಸಿ ಹೊತ್ತದ ಮಗ? ಪತ್ರನೇ ಅಷ್ಟು ಹೊತ್ತಿಗೆ ಬಂದ ಹೇಳ್ಬಿಟ್ಟು ಬಂದಲ್ಲ, ಇಷ್ಟೊತ್ತು ಬಂದಿದ್ದಿಲ್ಲ ಸರಿಯಾ ನೀನು? ಇನ್ಯಾವ ಕುಯ್ಯೋದು ಮಳೆ ಹೊತ್ತು? ಅಕ್ಕ ನಾನು ಊರಲ್ಲಿ ಒಸಿಯ ಬೀದ್ ಬೀದಿಲ್ಲ ಒಂದು ರೌಂಡ್ ಬಂದೆ ಕಣಕ, ಯಾರೂ ಇಲ್ಲ, ಎಲ್ಲ ನಾಟಿಗೆ ಕಳೆ ಏನ್ಕ ಅಲ್ಲಿ ಒಪ್ಕೊಂಡಾರೆ ಅಕ್ಕ, ಯಾರು ಇಲ್ಲ ಕಣಕ. ನಾನು ಎರಡು ಸರಿ ಮೂರು ಮೂರು ಸರಿ ಕೇಳ್ಕೊ ಬಂದಿನಿ, ಇಷ್ಟೊತ್ತಾಗೋಯ್ತು, ನಾನು ಎರಡು ಸರಿ ಹುಡುಕ ಬಂದಿನಿ, ಇನ್ನೆಷ್ಟು ಅಂತ ಹೋಗಿರುತ್ತೆ ನಿಂತ್ಕೊಳ್ಳಿ. ಆರೇ ಸಮಯ ಇಷ್ಟೊಂದು ಹನ್ನೊಂದು ಗಂಟೆ ಆಗೋಯ್ತಲ್ಲ, ಅದಕ್ಕೆ ಬಂದ್ಬಿಟ್ಟೆ ಕನಕ ಕರ್ಕೊಂಡು. ಇನ್ನೆಷ್ಟು ಸರಿ ಆತ್ನಾಗ ಹೋಗಿರುತ್ತೆ ನಿಂತ್ಕೊಂಡ್ರೆ ಬರ್ದಿರೋರ್ನ, ಅಲ್ಲಿ ಹೋಗೋರೆ ಯಾರು ಇಲ್ಲ ಕನಕ ಊರಲ್ಲಿ. ಈ ಕೆಲಸದ ಜೊತೆಲಿ ಆಳೆ ಸಿಗೋದು ಕಮ್ಮಿ ಕನಕ, ಎಷ್ಟು ತಪ್ಪ ಅವ್ರ ಮನೆ ಸುತ್ತಿದ್ರು ಒಂದು ಆಳು ಸಿಗಿಲ್ಲ. ಏನ್ ಮಾಡಿರಿ? ಅದಕ್ಕೆ ಇಬ್ಬರೇ ಬಂದೋತಾಯಿ. ಬೆಳಿಗ್ಗೆಯಿಂದ ನಾನು ಎರಡು ಸರಿ ಸುತ್ತದಕ್ಕಂತ ಯಾರೂ ಬರ್ನಿಲ್ಲ. ಅದಕ್ಕೆ ನಿನ್ಗಾರು ಗೊತ್ತಿರ್ತಾರಲ್ಲ ಮಗ, ಅದಕ್ಕೆ ನಿಮ್ಮ ಬೀದಿ ಕಡೆ ಎಲ್ಲ ಕರ್ಕಬತ್ತಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ದು ನಾನು ಹಂಗೆ. ನಾನು ಎರಡು ಸರಿ ಸುತ್ತದೆ ಕಣ ಅವ್ರ ಮನೆ ಬಗಲ್ತಾವು. ಅಯ್ಯೋ ತಕೋ, ಈ ಆಳ್ಗಳು ಕೊಟ್ಕೊಂಡು ಏನು ಕೆಲಸ ಮಾಡಿ ತಾಯಿ? ಮೂರು ಮೂರು ಸರಿ ಹೋದ್ರು ಬೆಲೆ ಇಲ್ವಲ್ಲ ತಾಯಿ, ಒಂದು ಆಳು ಸಿಗಿಕಲ ಊರೊಳಗೆ ಕಂತಾಕೋ. ಹ್ಞೂ ಕನಕ, ಹೊಸಿ ಸರಿ ಸುತ್ತಬೇಕಾ? ಬತ್ತಿ ನಡೀರಿ ಅಂತಾರೆ, ಇನ್ನೊಂದ್ಸರಿ ಹೋಗೋದಕ್ಕಾದ್ರೆ ಅಲ್ಗೋಗ್ಬೇಕು ಇಲ್ಗೋಗ್ಬೇಕು ಅಂತಾರೆ. ಏನು ಮಾತಿನ ಮೇಲೆ ಜ್ಞಾನನೇ ಇಲ್ಲ, ಏನು ಮಾಡಿರಿ? ಐದು ಸರಿ ಸುತ್ತಿಸ್ಕೊತಾನೆ ಇರ್ತಾರೆ, ಏನು ಪುಕ್ಸಟೆ ಬರೋರು ಹಂಗೆ. ಐ ತಗೊಳ್ಳಿ, ಒಂದು ಆಳು ಬರೀಕ್ಲಕ್ಕಂತ ಎಲ್ಗು. ಅಕ್ಕ ಒಸಿ ಮಳೆ ಹೋಯ್ತದ ಆ ಕಡೆ ಎಲ್ಲ ಹೊಳೆಗಳೆಲ್ಲ ಮುಳಿಕೊಂಡ್ ಕುಂತವೆ ಕನಕ. ಏನು ಒಸಿ ಬತ್ತಲ್ವಂತೆ ನೀರು, ಎಲ್ಲ ಗದ್ದೆಗಳೆಲ್ಲ ಮುಳುಗೋಗಿದಾವಂತೆ ಕನಕ. ಮುಳುಗಡೆ ಎಲ್ಲ ಮುಳಿಕೊಬಿಟ್ಟಿದಂತೆ ಕೆರೆ ಸಲಿ ಒಸಿ ನೀರು ಬಂದಿಲ್ವಂತೆ ಕನಕ, ಚೆನ್ನಾಗಿದೆ ಕನಕ, ನೋಡಿಕ್ ಹೋಗೋದ ಬಂದಿರಾ? ನಮ್ಮ ಮನೇಲಿ ಐಕ್ಳೆಲ್ಲ ಹೋಗೋದ ಬವ್ವ ಅಂತವೆ, ಹೋಗಿ ಬರದ ಬಂದಿರಕ? ಬನ್ನಿ ಚೆನ್ನಾಗೈತೆ ನೋಡ್ಕೊಬರ. ನಮ್ಮ ಮನೇಲಿ ಐಕ್ಳಂಗ ಅಂತಾವೆ ನಮ್ಮ ಮಕ್ಕಳು, ಹೋಗಿ ಬರದ ಬವ್ವ ಅಂತ ಹೋಗೋದ ನಡೀರಿ. ಒಂದಿನ ಭಾನುವಾರ ದಿನ ಫ್ರೀ ಮಾಡ್ಕೊಂಡು ಹೋಗ್ಬಿಟ್ಟು ಬರೀಕೈತೆ ನಡೀರಿ, ಮಕ್ಳು ಕೇಳ್ತವೆ ಅಂತ ತೋರ್ಸ್ಕದಿ. ಅಕ್ಕ ಸುಬ್ಬಕ್ಕ ನೀವು ಬಂದಿರಾ? ಹೋಗಿ ಬರದ ಬಕ್ಕ ಚೆನ್ನಾಗಿರ್ತದೆ. ಹೊಸಿ ನದಿಗಳೆಲ್ಲ ಚೆನ್ನಾಗಿ ತುಂಬಿರ್ತವೆ ಕನಕ, ನೋಡೋಕೆ ಚಂದ ಹೊಸಿ ಚಂದ ಬಕ್ಕ. ಈಗ ಬನ್ನಿ ಒಂದ್ಸರಿ ನೋಡ್ಕೊಬರಿಕಾಯ್ತದೆ. ಕೇರಿಸ್ಕೊ ಹೋಗಿದ್ದೀರಾ ಯಾವತ್ತರ? ಅಯ್ಯೋ ತಾಯಿ ಮಾಡು, ನಮ್ಗೆ ಯಾಕೆ ಬೇಕು? ಮದುವೆ ಆಗಿ ಇಷ್ಟು ವರ್ಷ ಆಗದೆ ಎಲ್ಗಾರ ಕರ್ಕೋಗಿದ್ದಾನ ನಮ್ಮ ಮಟ್ಟೇನು? ಎಲ್ಗೂ ಕರ್ಕೋಗಿಲ್ಲ. ಎಲ್ಗಾರ ನೋಡ್ಬೇಕು ಮಾಡ್ಬೇಕು ಅಂತ ಕರ್ಕೋದನ ತಾಯಿ, ನಾವೇ ಹೋಗ್ಬಿಟ್ಟು ಬರ್ಬೇಕು ಅನ್ ಮಾಡು, ಅವ್ನು ಕರ್ಕೋದನ? ಮದುವೆ ಆಗಿ ಇಷ್ಟು ವರ್ಷ ಆಯ್ತು ತಾಯಿ, ಎಲ್ಗೂ ಕರ್ಕೋಗಿಲ್ಲ ಕಣ್ ತಾಯಿ. ನೋಡೋದ ಅಂದ್ರೆ ಯಾವ ಕೇರಿಸ್ಕೋ ಕರ್ಕೋಗಿಲ್ಲ, ಎಲ್ಗೂ ಕರ್ಕೋಗಿಲ್ಲ. ಬಕ್ಕ ಮತ್ತೆ ಹೋಗಿದ್ ಬರೀಕಾಯ್ತದೆ, ಬನ್ನಿ ಈಗ್ಲಾರು ಹೋಗಿದ್ ಬರೀಕಾಯ್ತದೆ. ಸುಬ್ಬಣ್ಣ ಕೇಳ್ತೀನಿ ಕರ್ಕೊಯ್ತೀವಿ ಅಂತ, ಬನ್ನಿ ಹೋಗಿದ್ ಬರೀಕಾಯ್ತದೆ. ಈಗ್ಲಾದ್ರೂ ಇನ್ನೇನು ಮಾಡಿದಿ, ಅವ್ರಂತ ಕರ್ಕೊಯ್ತಿಲ್ಲ, ನಾವೇ ಹೋಗಿದ್ ಬರೀಕಾಯ್ತದೆ, ಬನ್ರಿ ತಾಯಿ. ಹುಂಕಂದ್ ಬಕ್ಕ ಹೋಗಿ ನೋಡ್ಕೊ ಬರೀಕಾಯ್ತದೆ. ಎಲ್ಲರೂ ಒಟ್ಟಿಗೆ ಹೋದ್ರೆ ಚಂದ ಅಲ್ವಾ, ನೋಡ್ಕೊ ಬರೀಕಾಯ್ತದೆ ಬನ್ನಿ. ನೀವು ನೋಡ್ದಂಗಾಯ್ತದೆ, ಮಕ್ಕಳು ತೋರ್ಸ್ಕೊಂಡು ನೋಡ್ಕೊ ಬರೀಕಾಯ್ತದೆ. ಬಕ್ಕ ಭಾನುವಾರ ದಿನ ಹೋಗಿಕಾಯ್ತದೆ, ಭಾನುವಾರ ದಿನ ಐಕ್ಳಿಗೆಲ್ಲ ರಜೆ ಅಲ್ವಾ.
ಅಯ್ಯೋ ಭಾನುವಾರ ಅಲ್ವಾ, ಹಾಕು ಮಗ ನೋಡಿಕೈತದೆ. ಭಾನುವಾರದಷ್ಟರಲ್ಲಿ ಏನು ಬಂದದ ಏನು, ನಾವು ಹೋಯ್ತೀವಿ ಅನ್ಕೊಂಡಾಗ ಅಲ್ಲೇ ಎಲ್ಲ ಮಧ್ಯದಲ್ಲಿ ನಾನು ಬರ್ತೇವೆ. ತಕೋ, ಯಾವಾಗ ಹೋಗಿಕ್ ನೆಮ್ಮದಿದದು. ಆ ಕಾಲದಿಂದ ನಾನು ಅಷ್ಟೇ ಎಲ್ಲಿಗೂ ಓದೋದಿಲ್ಲ ಬಂದೋದಿಲ್ಲ. ಕೇಳಿ ಕಾಯ್ತದೆ ತಾಡಿ ನಮ್ಮ ಏನಂದನು ಕೇಳ್ತೀನಿ, ಹೋಗ್ಬಿಟ್ಟು ಬಂದ್ರೆ ಹೋಗಿ ಕಾಯ್ತದೆ. ಅಯ್ಯೋ ಬಕ್ಕ, ಆಳ್ ಕೆಲಸ ಸಾಯಂಕಾಲ ಇದ್ದೇ ಇರ್ತದೆ. ಮನ್ಸಿಗೆ ಫ್ರೀ ಬೇಡವಾ? ಯಾವಾಗಲೂ ದುಡ್ಕೊಂಡೆ ಕೂತ್ಕೊಳಕ್ಕಾಗದ ಮನೇಲಿ ಕೆಲಸಗಳು ಯಾವಾಗಲೂ ಇರ್ತವೆ. ಒಂದಿನ ಏನಾದ್ರು ಫ್ರೀ ಬೇಡವಾ ಬಕ್ಕ? ಹೋಗಿದ್ ಬರದ, ಹೋಗಿದ್ ನೋಡ್ಕೊಬರಿಕಾಯ್ತದೆ. ಹಂಗೆ ಭಾನುವಾರ ಸಂತೆ ಗಿಂತೆ ಸಾಮಾನು ತಕೊಂಡು ಹಂಗೆ ಕೇಳಿಸಲ್ ನೋಡ್ಕೊಬರಿಕಾಯ್ತದೆ ಬಕ್ಕ. ನಾಳೆ ಸಾಪದೇನಾಗದೆ ಹೋಗಿ ನಾವು ಹೋಗಿಲ್ಲ. ನಾ ಸುಮಾರು ದಿನ ಆಯ್ತು ಕನಕ ಹೋಗಿಲ್ಲ. ಅದು ಸರಿ ಸುಬ್ಬಕ್ಕ, ನಿಮ್ಮ ಸೊಸೆನ ಕರ್ಕೊಬರಿಕಾಯ್ತಿತ್ತಿಲ್ಲ ಬಿಡ್ಸಿಕೆ. ಅವರೊಂದಿಬ್ರು ಆಗಿದ್ದೆ ಬಿರ್ಬಿರ್ನೆ ಆಗೋದು. ಒತ್ನಂತೆ ಕೊಯ್ ಕಡೆಗೆ ಆಗೋದಲ್ಲಕ್ಕ, ಬರೀ ಕಿಲೋರು ಕೊಯ್ಕೆ. ಅಯ್ಯೋ ಮಾಡುತ್ತಾಯಿ ಬಂಗುವ, ಅವ್ರೊಂದು ಬೇರೆ ಎಲ್ಲಿ ಕರ್ಕೊಂಬಂದಿರೋ ಅವ್ರ ಮನೇಲೆ ಮಾಡಿ ಕೈಕಲೇನು ಹೊಲ್ತ ಬಂದು ಮಾಡ್ದಂಗೆ ಆಯ್ತೈತಾಯಿ. ಮಾಡು, ಎಲ್ಗೋ ಕಡೆಕ್ಲಕಂತೆ. ಮನೇಲಿ ಮಾಡೋ ವಾಗ್ತಾನೇ ಆ ಚಂದಕ್ಕೆ ಮಾಡ್ತಾರೆ, ನೀನು ಇಲ್ಲಿಗೆ ಬೇರೆ ಕರ್ಕೊಂಬಂದ್ಯಾ, ಇಲ್ಲೇನು ಚೆನ್ನಾಗಿ ಮಾಡ್ತಾರೆ ಅಂತವ ಮಾಡು. ಇಷ್ಟು ವರ್ಷ ಆಯ್ತು ತಾಯಿ, ಹೊಲ್ದಿಗೆ ಒಬ್ಳು ತಿರ್ಗಿ ನೋಡಿಲ್ಲ ಗೊತ್ತಾ? ಹಾ, ಹೊಲ್ತ ಬದುಕೇನು ಬಾಳೆನೋ ಅಂತ ಒಬ್ಳು ತಿರ್ಗಿ ನೋಡಿಕ್ಲು. ಆಗ್ಲಿಂದ ಹೊಲ್ತ ಒಬ್ಳೆ ಕೆಲಸ ಮಾಡಿ ಮಾಡಿ ಪಾಠ ಕಾಣಿಸ್ಬಿಟ್ಟಿದೆ ಕನಕ ಈ ಕಡೆದರಕ ಅವರು. ಆಗ್ಲೇ ಕರ್ಕೊಂಬಂದು ಜೊತೆ ಮಾಡ್ಸಿದ್ರೆ ಈಗ ಮಾಡಾರು. ನೀವು ಮನೇಲಿ ಇರ್ಲಿ ಮನೇಲಿ ಅಂತ ಬಿಟ್ಬಿಟ್ಟು ಬಿಟ್ರಿ, ಈಗ ಬಂದಾರ ಇಟ್ಕ ಕೂತವ್ರೆ. ಆಗ್ಲಿಂದ ಪಾಪ ಒಬ್ರೇ ಕಷ್ಟಪಟ್ಟಿದ್ದೀರಿ ಕನಕ, ನೀವು ಜೊತೆ ಕರ್ಕೊಂಡೋಗಿ ಮಾಡ್ಸಿ ರೂಢಿ ಮಾಡಿ ಕೆಲವ್ರನ್ನ. ಪಾಪ ಎಷ್ಟು ಅಂತ ಮಾಡಿರಿ ಒಬ್ರೇ ಈ ವಯಸ್ಸಲ್ಲಿ. ಸರಿ ಬಿಡು, ಅವ್ರುವೆ ಹೊಲ್ ತಕೊಂಡ್ ನೋಡಿ ಕೈಕಿಲ್ವಾ ತಾಯಿ? ನಾನು ಒಬ್ಳೆ ಹೇಳ್ಬಿಟ್ರೆ ಅದವ, ನಮ್ಮ ಮಾತು ಕೇಳಾಳ? ಯಾರು ಕೇಳಾರು? ಮಾಡು. ಅವ್ರ ಗಾಂಧಿ ಕೇಳಾರ? ಅವ್ರ ಗಾಂಧಿ ಕೇಳಕ್ಕೆ ಏನು ಬನ್ಸೋಸರ್ ಕೇಳಾರ? ಒಂದಿನ ಒಬ್ಬ ಹೊಲ್ ತಕ್ ತಿರ್ಗಿ ನೋಡಿಕಿಲ್ವಲ್ಲ, ಹೆಂಗ್ ತಾಯಿ ಮಾಡೋದು? ಸುಬ್ಬಣ್ಣನಾರು ಹೋಗ್ತಿ ಕಳ್ಸೋದಲ್ವಕ್ಕ ಮಕ್ಕಳ ಹೊಲ್ತಕ್ಕೆ, ಇದಕ್ಕೆ ಹೊಲ್ತಕ್ಕೆ ಹೋಗಿ ನೋಡ್ಕೊ ಬರಲಿಲ್ಲ ಅಂತ. ಅಯ್ಯೋ ತಾಯಿ ಮಾಡು, ಯಾರ ಮಾತು ಕೇಳಾರ ಅವರು? ನಾನು ಅವತ್ತು ಬಿರ್ಬಿರ್ನೆ ಬಂದ್ರೆ ಅವತ್ತು ಬಿನಿಸ್ಕಾಯಿ ಕುಯ್ಕೊಳ್ಳೋದ ಹೊಲ್ತವು ಅಂತಂದ್ರೆ ತಾಯಿ, ಅಯ್ಯೋ ಮನೇಲಿ ಕೆಲಸ ಅದೇ ಹೊಲ್ತಕ್ಕೆ ಇಲ್ಲಿ ಬಂದ್ ಮಾಡೋಕ್ಕಾಗತ್ತೆ ಅಂತ ರಾಗ ಹೇಳಿದ್ರು. ಮಾಡಾರ ಅವರು? ಮಾಡು. ಈ ಕಾಲದಲ್ಲಿ ಯಾರು ಮಾಡೋರು ಕೆಲಸ? ಹೊಲ್ತವ್ ಬಂದು ನಾವು ಒಮ್ಮೆ ಮಾಡ್ತೀವಿ ಅಂದ್ರೆ ಅವ್ರು ಮಾಡಾರ ತಾಯಿ? ಮಾಡು. ಮಕ್ಕಳು ಹಂಗೆ, ಸೊಸೆಯರು ಹಂಗೆ, ಗಂಡ ಒಂದ್ ಕಡೆಗೆ ಮಕ್ಳು ಒಂದ್ ಕಡೆಗೆ, ಹೇಳೋರಿಲ್ಲ ಕೇಳೋರಿಲ್ದಾರೆ ತಾಯಿ ಬದುಕು ಬಾಳ್ ನೋಡೋರ್ಯಾರವ? ಹೊಲ್ತಾವ್ ಹಿಂಗೆಲ್ಲ ಹಾಳಾಯ್ತವ ಅಷ್ಟೇ. ಏನು ಮಾಡಿ, ನಾವು ಕಣ್ಣಲ್ಲಿ ನೋಡ್ನಾರ್ವಲ್ಲ, ಅದಕ್ಕೆ ಮಾಡಿಸ್ಬೇಕು ಅಷ್ಟೇ. ಇನ್ನು ಪಾಳ್ ಬಿಡ್ಕೊಂಡು ಕುತ್ಕೊಂಡಿ ತಾಯಿ, ಸರಿ ಕಿರ್ತಾವ ಏನೇನು ಕಳಿಕಿಲ್ಲ, ಅಕ್ಕಪಕ್ಕ ಜನ ಎಲ್ಲ ಆಡ್ಕಳಿಕಿಲ್ವಾ? ಕಣ್ಣಲ್ಲಿ ನೋಡ್ನಾರ್ದಿರೋದಕ್ಕೆ ಮಾಡಿಸ್ಬೇಕು. ಇನ್ನೇನು ಮಾಡೋದವ? ತಕೋತ ಹೆಂಗಾರು ನಾವಿರೋ ಗಂಟ ಮಾಡೋದು, ಆಮೇಲೆ ಹೆಂಗಾರು ಹಾಳು ಬಿದ್ದೋಲಿ.